ನಮಸ್ಕಾರ ಸ್ನೇಹಿತರೆ, Chutuku Ithihasಕ್ಕೆ ಸ್ವಾಗತ. ನಾನು ನಕುಲ್. AIMIM, All India Majlis-e Ittehadul Muslimeen, Hyderabad ಮೂಲದ ರಾಜಕೀಯ ಪಕ್ಷ. ಮುಸಲ್ಮಾನ ಮೂಲಭೂತವಾದಿಗಳಾದ owaisi sahodararu ನಡೆಸುತ್ತಿರುವ ಪಕ್ಷ. ತಮ್ಮ ಕಟ್ಟರ್ ಮುಸಲ್ಮಾನ ವಿಚಾರಗಳಿಗೆ ಯಾವಾಗಲೂ ವಿವಾದದಲ್ಲಿ ಇರುವ ಸಹೋದರರು ಅಣ್ಣ ಅಸಾದುದ್ದೀನ್ owaisi ಲೋಕಸಭಾ ಸದಸ್ಯ ಮತ್ತು ಪಾರ್ಟಿ ಅಧ್ಯಕ್ಷ, ತಮ್ಮ ಅಕ್ಬರುದ್ದೀನ್ owaisi ತೆಲಂಗಾಣ ವಿಧಾನಸಭಾ ಸದಸ್ಯ. ನೀವು ಹೈದರಾಬಾದಿನ ಚಾರ್ಮಿನಾರ್ ಕಡೆ ಹೋಗಿದ್ರೆ ಸುತ್ತಮುತ್ತಲಿನ ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನ ಇದೇ ಪಕ್ಷ ಪ್ರತಿನಿಧಿಸೋದು. ಅಣ್ಣ ಅಸದುದ್ದೀನ್ owaisi ಬಾಬ್ರಿ ಮಸೀದಿ, CAA, NRC, UCCಗಳಂತಹ ವಿಚಾರಗಳಲ್ಲಿ ಮುಸಲ್ಮಾನ ಮೂಲಭೂತವಾದಿಗಳ ಪರವಾಗಿ ನಿಂತ್ಕೊಂಡ್ರೆ, ತಮ್ಮ ಅಕ್ಬರುದ್ದೀನ್ owaisi 2014ರಲ್ಲಿ ಪೊಲೀಸರನ್ನ 15 ನಿಮಿಷ ಸುಮ್ಮನಿರಲು ಹೇಳಿ ಮುಸಲ್ಮಾನರ ತಾಕತ್ತು ತೋರಿಸ್ತೀವಿ ಅಂತ ಭಾಷಣ ಮಾಡಿದ ಉತ್ತರ ಕುಮಾರ. ಇವನ ಈ ಹೇಳಿಕೆಯನ್ನ ಯಾರು ಹೆಚ್ಚು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಇವರ ಈ ನಡೆಗಳ ಹಿಂದೆ AIMIMನ ಮೂಲ ಸಿದ್ಧಾಂತಗಳು ಕಾರಣ. 1948ರಲ್ಲಿ razakaarara ಮಾಡಿದ ಹಿಂದೂಗಳ ಮಾರಣ ಹೋಮದ ಹಿಂದೆ ಇದ್ದದ್ದು ಕೂಡ ಇದೇ ಸಿದ್ಧಾಂತ. ಹಾಗಿದ್ರೆ razakaarara ಯಾರು? ಇವರ ಸಿದ್ಧಾಂತಗಳು ಏನು? ಇವರು ನಡೆಸಿದ ಹಿಂದೂಗಳ ಮಾರಣ ಹೋಮದ ತೀವ್ರತೆ ಹೇಗಿತ್ತು? ಇವರ ಹುಟ್ಟು ಅಡಗಿಸಿದ ಭಾರತದ ಧೀಮಂತ ನಾಯಕ ಯಾರು? AIMIMನ ಕರಾಳ ಇತಿಹಾಸ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರ ಕೊಡ್ತೀವಿ. ದಯವಿಟ್ಟು ಈ ವಿಡಿಯೋನ ಕಡೆ ತನಕ ಮಿಸ್ ಮಾಡದೆ ನೋಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವತಂತ್ರ ಪೂರ್ವದಲ್ಲಿ ಭಾರತದಲ್ಲಿ 562 ರಾಜ ಪ್ರಭುತ್ವಗಳು ಇದ್ವು. ಇದರಲ್ಲಿ ನಮ್ಮ ಮೈಸೂರು ಸಂಸ್ಥಾನವೂ ಸೇರಿದಂತೆ 559 ಪ್ರಭುತ್ವಗಳು ಅಖಂಡ ಭಾರತದ ಭಾಗಗಳಾಗ್ತವೆ. ಆದರೆ 3 ಪ್ರಭುತ್ವಗಳು ಮಾತ್ರ ತಾವು ಸ್ವತಂತ್ರವಾಗಿ ಆಡಳಿತ ನಡೆಸಲು ನಿರ್ಧಾರ ಮಾಡಿಬಿಡ್ತವೆ. ಅವೇ ಕಾಶ್ಮೀರ, ಜುನಾಗಢ ಮತ್ತು ಹೈದರಾಬಾದ್. ಹೇಗೋ ಕಾಶ್ಮೀರ ಮತ್ತು ಜುನಾಗಢ ಭಾರತದ ಭಾಗಗಳಾಗ್ತವೆ. ಆದರೆ 1948ರಲ್ಲಿ ಹೈದರಾಬಾದಿನ ಕೊನೆಯ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ತಾನು ಪಾಕಿಸ್ತಾನದ ಜೊತೆ ವಿಲೀನ ಆಗ್ತೀನಿ ಅಂತ ಘೋಷಿಸಿ ಬಿಡ್ತಾನೆ. ಇವನ ಈ ನಿರ್ಧಾರಕ್ಕೆ ಕಾರಣ razakaarara ಮತ್ತು ಅವರ ಸಿದ್ಧಾಂತಗಳು. 20ನೇ ಶತಮಾನದ ಆರಂಭದಿಂದಲೇ ಹೈದರಾಬಾದಿನಲ್ಲಿ ಇಸ್ಲಾಮಿಕ್ ಮೂಲಭೂತವಾದಿ ಚಿಂತನೆಗಳು ಹೊಗೆಯಾಡಲು ಶುರುವಾಗಿತ್ತು. 1926ರಲ್ಲಿ ಸೇನೆಯ ನಿವೃತ್ತ ಅಧಿಕಾರಿ ಮೊಹಮ್ಮದ್ ನವಾಜ್ ಖಾನ್ ಮಜ್ಲೀಸ್ ಎ ಇತ್ತಿಹಾದುಲ್ ಮುಸ್ಲಿಮೀನ್ MIM ನ ಸ್ಥಾಪನೆ ಮಾಡ್ತಾನೆ. MIMನ ಮೂಲ ಗುರಿ ಹೈದರಾಬಾದನ್ನ ಒಂದು ಮುಸಲ್ಮಾನ ದೇಶವನ್ನಾಗಿ ಮಾಡೋದಾಗಿತ್ತು. ಹಿಂದೂಗಳೇ ಬಹುಸಂಖ್ಯಾತರಿರುವ ಹೈದರಾಬಾದ್ನಲ್ಲಿ ಮುಸ್ಲಿಂ ದೇಶದ ಕನಸು ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತಿದ್ರಾ? ಅದಕ್ಕೂ ಇವರಲ್ಲಿ ಉತ್ತರ ಇತ್ತು.
1938ರಲ್ಲಿ bahadur yaar jung MIMನ ಮುಖ್ಯಸ್ಥನಾಗ್ತಾನೆ. ಈತ ತನ್ನ ಕಾರ್ಯಕರ್ತರಿಗೆ ಕಾಕಿ ತೊಡಿಸಿ ಅರಸೇನೆ ಪಡೆಯನ್ನಾಗಿ ತಯಾರು ಮಾಡ್ತಾನೆ. ಮತ್ತೆ ಇವರನ್ನ ರಜಾಕಾರ್ ಅಂತ ಕರೀತಾನೆ. ರಜಾಕಾರ್ ಅಂದ್ರೆ ಅರಬ್ಬಿ ಭಾಷೆಯಲ್ಲಿ ಸ್ವಯಂ ಸೇವಕ ಅನ್ನೋ ಅರ್ಥ ಬರುತ್ತೆ ಅಷ್ಟೇ. ಆದರೆ ಇವರನ್ನ ಅಲ್ಲಾನ ಸೇನೆ ಅಂತ ಗುರುತಿಸಲಾಗ್ತಿತ್ತು. 1944ರಲ್ಲಿ bahadur yaar jung ನ ಮರಣ ಆಗತ್ತೆ. ನಂತರ 1946ರಲ್ಲಿ kasim rizvi ರಜಾಕಾರರ ಮುಖ್ಯಸ್ಥನಾಗ್ತಾನೆ. ಇವನ ಸಮಯದಲ್ಲಿ ಸಂಘಟನೆಯನ್ನ ಎಲ್ಲಿಲ್ಲದ ಹಾಗೆ ಬಲಗೊಳಿಸ್ತಾ ಬರ್ತಾನೆ. ಕೆಲವರ ಅಂದಾಜಿನ ಪ್ರಕಾರ 2 ಲಕ್ಷ, ಇನ್ನೊಂದ್ಸರಿ ಹೇಳ್ತೀನಿ, 2 ಲಕ್ಷ ಬಲದ ರಜಾಕಾರರ ಬೃಹತ್ ಸೇನೆಯನ್ನ ಈತ ಕಟ್ಟಿದ್ದ. 1947ರ ತನಕ ಈ ರಜಾಕಾರರು ನಿಜಾಮನ ಕಾರ್ಯಕ್ರಮಗಳನ್ನ ಸಂಘಟಿಸೋದು, ಮಾರ್ಚ್ ಫಾಸ್ಟ್ಗಳನ್ನ ಮಾಡೋದು, ನಿಜಾಮನ ಬಾವುಟಕ್ಕೆ ಸಲ್ಯೂಟ್ ಮಾಡೋದು, ಮತ್ತೆ ಕೆಲವು ಸ್ವಯಂ ಸೇವೆ ಕೆಲಸಗಳನ್ನು ಮಾಡೋದಷ್ಟೇ ಆಗಿತ್ತು. ಆದರೆ ಸ್ವತಂತ್ರದ ನಂತರ ಎಲ್ಲವೂ ಬದಲಾಗೋದ್ರಲ್ಲಿತ್ತು. ಭಾರತ ಸ್ವತಂತ್ರದ ನಂತರ ದಿನಗಳಲ್ಲಿ ತಾವು ಕೂಡ ಸ್ವತಂತ್ರವಾಗಿ ಆಡಳಿತ ನಡೆಸುವ ನಿರ್ಧಾರ ತೆಗೆದುಕೊಂಡಿದ್ದ hyderabad samstana ಭಾರತದೊಂದಿಗೆ ಚರ್ಚಿಸಲು ನಿಜಾಮನ ಕಡೆಯಿಂದ ದೆಹಲಿಗೆ ನಿಯೋಗವೊಂದನ್ನು ಕಳಿಸಲಾಗುತ್ತೆ. ಭಾರತದ ಹೃದಯ ಭಾಗದಲ್ಲಿದ್ದ hyderabad ಸಂಸ್ಥಾನದ ಈ ಪ್ರಸ್ತಾವನೆಯನ್ನ sardar vallabhai patel ಸುತಾರಾಮ್ ಒಪ್ಪೋದಿಲ್ಲ. ಬದಲಾಗಿ ಕೆಲವು ಸ್ವಾಯತ್ತತೆಗಳನ್ನ ಕೊಡುವ ಪ್ರಸ್ತಾವನೆಗಳನ್ನ ಕೊಡ್ತಾರೆ. ಆದರೆ MIMನ ಇಸ್ಲಾಂ ಮೂಲಭೂತವಾದಿ ವಿಚಾರಗಳಿಗೆ ಕಟ್ಟು ಬಿದ್ದಿದ್ದ ನಿಜಾಮ ಭಾರತದ ಈ ಪ್ರಸ್ತಾವನೆಗಳನ್ನ ಒಪ್ಪೋದೇ ಇಲ್ಲ. ಬದಲಾಗಿ kasim rizvi ತಮ್ಮ ಬಳಿ ರಜಾಕಾರ ರೂಪದಲ್ಲಿ ಮೊಹಮ್ಮದ್ ಗಜ್ನಿಯ ಸೇನೆಯ ಬಲದಿಂದ ಹೈದರಾಬಾದ್ನಲ್ಲಿ ಮಾತ್ರವಲ್ಲ ಕೆಂಪು ಕೋಟೆಯ ಮೇಲೂ ನಿಜಾಮನ ಬಾವುಟ ಹಾರಾಡಿಸ್ತೀವಿ ಅಂತ ನಿಜಾಮನಿಗೆ ರೈಲು ಹತ್ತಿಸಿದ್ದ. ಅಂದು ಈತನ ಮಾತುಗಳಿಗೆ ಮರಳಾದ ನಿಜಾಮ ತನ್ನ ಸಂಪೂರ್ಣ ಬುದ್ಧಿ ಈತನ ಕೈಗೆ ಕೊಟ್ಟಿದ್ದ. 15 ಆಗಸ್ಟ್ 1948 ಸ್ವಾತಂತ್ರ್ಯದ ಮೊದಲ ವರ್ಷಾಚರಣೆಯ ಸಂಭ್ರಮದಲ್ಲಿ ಭಾರತ ತೇಲುತ್ತಿತ್ತು. ಈ ಸಂದರ್ಭದಲ್ಲಿ ಹೈದರಾಬಾದಿನಲ್ಲಿ ರಜಾಕಾರರನ್ನು ಬಿಟ್ಟು ದಂಗೆಗಳನ್ನು ಮಾಡಿಸ್ತಾನೆ kasim rizvi. ಈತನ ನಿರ್ದೇಶನದಂತೆ ರಜಾಕಾರರು ಹಿಂದೂಗಳ ಮನೆಗಳ ಮೇಲೆ ದಾಳಿಗಳು ಮಾಡಿ ಲೂಟಿ ಅತ್ಯಾಚಾರಗಳನ್ನು ಮಾಡ್ತಾರೆ. 27 ಆಗಸ್ಟ್ 1948 ಹೈದರಾಬಾದ್ ಪೊಲೀಸರ ಜೊತೆ ಸೇರಿದ ರಜಾಕಾರರು ಹಿಂದೂಗಳೇ ಇದ್ದ bhairampalli ಗ್ರಾಮದ ಮೇಲೆ ದಾಳಿ ಮಾಡ್ತಾರೆ. ಈ ದಾಳಿಯ ಮುನ್ಸೂಚನೆ ಇದ್ದ ಗ್ರಾಮಸ್ಥರು ತಮ್ಮ ಕೈಗೆ ಸಿಕ್ಕ ಆಯುಧಗಳನ್ನು ಹಿಡಿದು ತಮ್ಮ ಗ್ರಾಮದ ರಕ್ಷಣೆ ಮಾಡ್ಕೋತಾರೆ. ಕಲ್ಲುಗಳನ್ನ ಸಂಗ್ರಹ ಮಾಡ್ಕೋತಾರೆ. ತಮ್ಮ ತಮ್ಮ ಕಾರ್ಯಗಳಲ್ಲಿ ದಿನನಿತ್ಯ ಬಳಸುವ ಕೊಡಲಿ, ಲಾಠಿ, ಕವಣೆಗಳನ್ನ ಹಿಡಿದು ತಮ್ಮ ಗ್ರಾಮವನ್ನ ರಕ್ಷಿಸಿಕೊಳ್ಳಲು ಸಿದ್ಧರಾಗ್ತಾರೆ. ರಾತ್ರಿ ಪಹರೆಗೆ ತಮ್ಮ ಯುವಕರನ್ನ ನಿಯೋಜಿಸುತ್ತಾರೆ. ಕುರಿಗಾಹಿಗಳಿಗೆ ರಜಾಕಾರರು ಬರುವ ಬಗ್ಗೆ ಸೂಚನೆ ಕೊಡಲು ಹೇಳ್ತಾರೆ.
ಆ ದಿನ ಬಂದೇ ಬಿಡುತ್ತೆ. ತುಪಾಕಿ ಹಿಡಿದು ಬಂದ ರಜಾಕಾರರ ಮೇಲೆ ಕಲ್ಲಿನ ದಾಳಿ ಆಗತ್ತೆ. ಆ ದಾಳಿಯಿಂದ ರಕ್ಷಿಸಿಕೊಂಡ ರಜಾಕಾರರನ್ನು ಕೊಡಲಿ ಲಾಠಿಗಳಿಂದ ಹೊಡೆದು ಓಡಿಸಲಾಗತ್ತೆ. ಹೇಗೆ ಗ್ರಾಮಸ್ಥರು ಒಂದಲ್ಲ ಎರಡಲ್ಲ 3 ಬಾರಿ ರಜಾಕಾರರನ್ನು ಬಡಿದು ಓಡಿಸಿರ್ತಾರೆ. 4ನೇ ಬಾರಿ ದೊಡ್ಡ ಸಂಖ್ಯೆಯಲ್ಲಿ ಬಂದ ರಜಾಕಾರರು ಮೊದಲು ಗ್ರಾಮವನ್ನ ರಕ್ಷಿಸಲು ನಿಂತ ಯುವಕರನ್ನ ಗುಂಡು ಹೊಡೆದು ಕೊಲ್ಲಲಾಗತ್ತೆ. ಗಂಡಸರನ್ನು ಸಾಲಾಗಿ ನಿಲ್ಲಿಸಿ ಕೊಲ್ಲಲಾಗತ್ತೆ. ಗುಂಡುಗಳನ್ನು ಉಳಿಸಲು ಒಬ್ಬರ ಹಿಂದೆ ಮೂವರನ್ನು ನಿಲ್ಲಿಸಿ ಗುಂಡಿಟ್ಟು ಸಿಡಿಸಲಾಗತ್ತೆ. ಹೆಂಗಸರನ್ನ ವಿವಸ್ತ್ರಗೊಳಿಸಿ ಮೃತ ಗ್ರಾಮಸ್ಥರ ಮಧ್ಯೆ ಕುಣಿಸಲಾಗತ್ತೆ. ನಂತರ ಅವರ ಬಲಾತ್ಕಾರ ಮಾಡಲಾಗತ್ತೆ. ಎಷ್ಟೋ ಹೆಂಗಸರು ಮಕ್ಕಳು ಬಾವಿಗೆ ಬಿದ್ದು ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಹೀಗೆ ಅಂದು ಆ ಗ್ರಾಮದಲ್ಲಿ 120 ಜನ ಗ್ರಾಮಸ್ಥರ ಮಾರಣ ಹೋಮ ನಡೆಯುತ್ತೆ. ಇದು ಒಂದು ಗ್ರಾಮದ ಕಥೆಯಲ್ಲ ಸ್ವಾಮಿ, hyderabad samstana ದ ಪ್ರತಿ ಗ್ರಾಮದಲ್ಲೂ ಇದೇ ಕತೆ. ರಜಾಕಾರರ ಅಟ್ಟಹಾಸಕ್ಕೆ 40,000ಕ್ಕೂ ಹೆಚ್ಚು ಅಮಾಯಕರು ತಮ್ಮ ಪ್ರಾಣ ಕಳ್ಕೊಂಡಿದ್ರು. ಇದು ದೆಹಲಿಯಲ್ಲಿ ಆಳುತ್ತಿದ್ದ ಕೇಂದ್ರ ಸರ್ಕಾರಕ್ಕೂ ತಟ್ಟುತ್ತೆ. ಮಾತಿನಿಂದ ಪರಿಹಾರ ಮಾಡಿಕೊಳ್ಳುವುದಾಗಿ ಯೋಚಿಸಿದ್ದ ಭಾರತ ಸರ್ಕಾರದ ತಾಳ್ಮೆಯ ಕಟ್ಟೆ ಹೊಡೆದು ಹೋಗಿತ್ತು. ಉಕ್ಕಿನ ಮನುಷ್ಯ sardar vallabhai patel hyderabad ಸಂಸ್ಥಾನವನ್ನ ಭಾರತದ ಭಾಗವಾಗಿ ಮಾಡಿಕೊಳ್ಳಲು ಆಪರೇಷನ್ ಪೋಲೋಗೆ ಚಾಲನೆ ಕೊಡ್ತಾರೆ. 13 ಸೆಪ್ಟೆಂಬರ್ 1948ರಲ್ಲಿ ಮೇಜರ್ ಜನರಲ್ JN Chaudhary ನೇತೃತ್ವದಲ್ಲಿ ಹೈದರಾಬಾದಿನ ಮೇಲೆ 5 ಕಡೆಗಳಿಂದ ಆಕ್ರಮಣ ಮಾಡುತ್ತೆ ಭಾರತೀಯ ಸೇನೆ. ಭಾರತೀಯ ಸೇನೆಯಿಂದ ದಾಳಿಗೆ ಒಳಗಾದ ಹೈದರಾಬಾದ್ ಮತ್ತು ರಜಾಕಾರರ ಸೇನೆ ತರಗೆಲೆಗಳಂತೆ ಉದುರಿ ಹೋಗ್ತಾರೆ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನೋ ಹಾಗೆ ರಜಾಕಾರರ ಪರಾಕ್ರಮ ಕೇವಲ ಅಮಾಯಕರ ಮೇಲೆ ಅನ್ನೋ ಸತ್ಯ ಜಗತ್ತಿಗೆ ತಿಳಿಯುತ್ತೆ. ರಜಾಕಾರರಿಗೆ ನಿಶಸ್ತ್ರ ಅಮಾಯಕರ ಮೇಲೆ ದಾಳಿ ಮಾಡಿ ಲೂಟಿ ಅತ್ಯಾಚಾರಗಳನ್ನು ಮಾಡೋದಷ್ಟೇ ಬರ್ತಿತ್ತು. ಆದರೆ ಭಾರತೀಯ ಸೇನೆಯ ಮೇಲೆ ಯುದ್ಧ ಮಾಡೋ ತಾಕತ್ತು ಅವರಿಗೆ ಇರಲಿಲ್ಲ. ಇವರ ನಂಬಿದ್ದ ಪಾಕಿಸ್ತಾನವು ಕೈಕೊಟ್ಟಿತ್ತು. ಕೇವಲ 5 ದಿನಗಳಲ್ಲಿ hyderabad samstana ಅಖಂಡ ಭಾರತದ ಭಾಗ ಆಗತ್ತೆ. ಮುಂದಿನ ಬೆಳವಣಿಗೆಯಲ್ಲಿ ಭಾರತ ಸರ್ಕಾರ ಕಾಸಿಂ ರಿಜ್ವಿಯನ್ನ ಬಂಧಿಸಿ ರಜಾಕಾರರನ್ನ ವಿಸರ್ಜಿಸಲಾಗುತ್ತೆ. MIM ಸಂಘಟನೆಯನ್ನ 10 ವರ್ಷಗಳ ಕಾಲ ನಿಷೇಧಿಸಲಾಗುತ್ತೆ. 1958ರಲ್ಲಿ ಪಾಕಿಸ್ತಾನಕ್ಕೆ ಅಟ್ಟುವ ಉದ್ದೇಶದಿಂದ ಕಾಸಿಂ ರಿಜ್ವಿಯನ್ನ ಜೈಲಿನಿಂದ ಬಿಡುಗಡೆ ಮಾಡಲಾಗುತ್ತೆ. ತಾನು ಪಾಕಿಸ್ತಾನಕ್ಕೆ ಹೋಗುವ ಮುಂಚೆ ಅಬ್ದುಲ್ ವಾಹಿದ್ ಓವೈಸಿಯನ್ನ ಅಧ್ಯಕ್ಷರನ್ನಾಗಿ ನೇಮಿಸ್ತಾನೆ. ಈತನೇ ಈಗಿನ owaisi ಸಹೋದರರ ತಾತ. ಅಸಾದುದ್ದೀನ್ owaisi ತಾವು ರಜಾಕಾರರ ವಂಶಸ್ಥರು ಅಲ್ಲ ಅಂತ ಎಷ್ಟೇ ಹೇಳಿದ್ರೂ ಇವರ ಮೂಲ ಸಿದ್ಧಾಂತದಲ್ಲಿ ಯಾವುದೇ ಬದಲಾವಣೆಗಳು ಆಗದೇ ಇರೋದನ್ನ ಜಗತ್ತು ನೆನ್ಪಿಡಬೇಕು. ಹಾಗೆ ರಜಾಕಾರರ ಈ ಪ್ರಕರಣದಲ್ಲಿ ಜಗತ್ತಿಗೆ ಒಂದು ದೊಡ್ಡ ಸಂದೇಶ ಇದೆ ಅಲ್ವಾ?
ಮುಸ್ಲಿಂ ಮೂಲಭೂತವಾದದಿಂದ ಯಾವುದೇ ಸಂಘಟನೆ ಹುಟ್ಟಿದ್ರೂ ಅದು ಜಗತ್ತಿಗೆ ಮಾರಕ. ಅಂತಹ ಸಂಘಟನೆಯಿಂದ ಅಮಾಯಕರ ಮಾರಣ ಹೋಮ ಆಗುತ್ತೆ, ಅತ್ಯಾಚಾರಗಳು ಆಗ್ತವೆ. ತಾಲಿಬಾನ್, ಐಸಿಸ್, ಹಮಾಸ್ ಇಂತಹ ಸಂಘಟನೆಗಳನ್ನ ಕೇವಲ ಪಟ್ಟಿ ಮಾಡಲು 10ರಿಂದ 15 ನಿಮಿಷ ತೆಗೆದುಕೊಳ್ಳುತ್ತೆ ಅಂದ್ರೆ ವಿಶ್ವದಲ್ಲಿ ಇವರ ವ್ಯಾಪಕತೆಯನ್ನ ಅಂದಾಜು ಮಾಡಿಕೊಳ್ಳಿ. ಇವರದೆಲ್ಲ ಒಂದೇ ಗುರಿ, ಜಗತ್ತಿನಾದ್ಯಂತ ಕೇವಲ ಅಲ್ಲಾನನ್ನ ಆರಾಧಿಸಬೇಕು ಮತ್ತು ಶರಿಯಾದ ಕಾನೂನ ಸ್ಥಾಪನೆ ಆಗ್ಬೇಕು. ಇನ್ನು ಈ ಸಂಘಟನೆಗಳು ಕಾಲಿಟ್ಟ ದೇಶಗಳು ಅರಾಜಕತೆಗೆ ಜಾರುತ್ತವೆ. ಇದಕ್ಕೆ ಜ್ವಲಂತ ಸಾಕ್ಷಿ ಪಾಕಿಸ್ತಾನ, ಇರಾಕ್, ಸಿರಿಯಾ, ಯಮನ್ ಅಂತಹ ಹತ್ತಾರು ದೇಶಗಳು. ರಜಾಕಾರರ ಕುರಿತು ಅದೇ ಹೆಸರಿನಲ್ಲಿ ಸಿನಿಮಾ ಕೂಡ ಬರ್ತಿದೆ. ಇದರ ಟ್ರೇಲರ್ ಅನ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀವಿ, ಒಂದ್ಸಾರಿ ನೋಡಿ. ಇದು ಸ್ನೇಹಿತರೆ, ರಜಾಕಾರರ ಕುರಿತು ನಿಮಗೆ ತಿಳಿಸಲು ನಾವು ಮಾಡಿದ ಒಂದು ಸಣ್ಣ ಪ್ರಯತ್ನ. ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮುಂದಿನ ವಿಡಿಯೋ ನೋಟಿಫಿಕೇಶನ್ಗಳಿಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ನಮಸ್ಕಾರ, ಜೈ ಹಿಂದ್.